ನಮಸ್ಕಾರ ನಮಸ್ಕಾರ ಸರ್, ಬನ್ನಿ ಬರ್ರಿ, ಬರ್ರಿ ಒಳಗೆ ಬನ್ನಿ. ಇವ್ರು ಯಾರು?
ಅಂಕಲ್, ಇವರು ನನ್ನ ಫ್ರೆಂಡ್ ಅಂಕಲ್, ಚಿಕ್ಕ ವಯಸ್ಸಿಂದ ನಮ್ಮನೇಲೇ ಬೆಳೆದವನು. ಹಂಗೆ ಅಂಕಲ್, ನೀವು ಸರ್ ಗಿರ್ ಅಂತೆಲ್ಲ ಕರಿಬೇಡಿ ಆಯಿತಾ? ಎಷ್ಟೇ ಆದರೂ ನಿಮ್ಮ ಮನೆ ಹಳ್ಳಿ ಆಗೋನು ಆಗೋಕ್ಕೆ ಅಂತ ಬಂದಿದ್ದೀನಿ. ನನ್ನನ್ನು ಹೆಸರಿಟ್ಟು ಕರೆದ್ರೆ ಸಾಕು ಅಂಕಲ್.
ಇದೇನಪ್ಪ ಹಿಂಗಂತ ಇದ್ದೀರಾ? ಸರಿ ಸರಿ, ರಾಹುಲ್ ರಾಹುಲ್ ಅವರೇ ಬನ್ನಿ ಬನ್ನಿ ಒಳಗೆ ಬನ್ನಿ. ಇಲ್ಲೇ ಇದ್ದಿದ್ದೀರಲ್ಲ, ಇವ್ರ ಹೆಸರೇನು?
ಅವ್ರ ಹೆಸರು ಸುಭಾಷ್ ಅಂತ.
ಹೌದಾ, ಸರಿನಪ್ಪ, ಸರಿ ಸರಿ ಆಯ್ತು. ಇಬ್ರು ಬನ್ನಿ ಒಳಗೆ ಬನ್ನಿ ಬನ್ನಿ.
ಸುಭಾಷ್, ನಡಿ ಒಳಗೆ ಬಾ. ಸರಿ ರಾಹುಲ್, ನಡಿ.
ನನ್ ಶ್ರೀಮಂತ ಅಳಿಯ ಬಂದ ಅನ್ಸುತ್ತೆ. ಇವಳೆಲ್ಲ ಕಾಣಲ್ಲ. ಜಲ್ ಜಲ್ದು ರೆಡಿಯಾಗಿ ಅಂತ ಅಂದ್ರೆ ಇನ್ನ ರೂಮ ಕುತ್ಕೊಂಡು ಏನ್ ಮಾಡ್ತಾಳೋ ಏನ್ ಕತಿಯೋ. ಗೀತಾ ಗೀತಾ, ಜಲ್ ಜಲ್ ರೆಡಿಯಾಗಿ ಬಂದ್ರ ಅವರು. ಗೀತಾ ಕೇಳಿಸ್ತದೆ ಮಗ, ಜಲ್ ಜಲ್ ರೆಡಿಯಾಗು, ಆಮೇಲೆ ಅವ್ರು ನೋಡು ಒತ್ತಾಯ್ತದೆ, ಬೇಗ ಬೇಗ. ಅಮ್ಮ ಆಯ್ತಲ್ವಾ, ಸುಮ್ನಿರಮ್ಮ, ಅದ್ ಯಾಕೊಳಗ ಆಡ್ತಾ ಇದೀಯಾ? ಸುಮ್ನಿರು, ನನಗೆ ರೆಡಿ ಆಗದ್ ಬೇಡವಾ? ಏಯ್ ಹಂಗಲ್ಲ ಕಣೆ, ಹುಡುಗ ಈಗಿನ ಕಾಲದವನು ಬಂದ ತಕ್ಷಣ ಏನ್ ತೋರ್ಸಿದ್ರೆ ಯಾರು ತೋರ್ಸದೆ? ಅದಕ್ಕೆ ಜಲ್ ಜಲ್ ರೆಡಿಯಾಗು, ನನ್ ಬಂದ ತಕ್ಷಣ ಬಾ ಆಯ್ತಾ? ಆಯ್ತಮ್ಮ, ಆಯ್ತು ಆಯ್ತು, ಎಲ್ಲ ರೆಡಿಯಾಗ ಆಯ್ತು. ಸರಿ ಆಯ್ತು, ಬಂದ್ರ ಅಮ್ಮ? ಈ ಕಡೆ ಮಗ ಬಂದ್ರು ಬಂದ್ರು, ಇನ್ನೇನ್ ಬಂದ್ರು. ನಿಮ್ಮಪ್ಪ ಯಾವ ಅಳಿ ಕರ್ಕೊಂಬರಕ್ ಹೋಗ್ಯಾರೆ? ಅಳಿ ಅಂದ್ರೆ ಬನ್ನಿ, ಅಳಿಗ್ ಬನ್ನಿ ಬನ್ನಿ.
ಹಾಂ, ನಾನಲ್ಲ, ನಾನು ಅವ್ರ ಮನೆ ಕೆಲಸದವನಮ್ಮ, ತಪ್ಪು ತಿಳ್ಕೊಂಡಿದ್ದೀರಾ. ನನ್ನ ಗೆಳೆಯ ಬಂದವನಮ್ಮ, ಇನ್ನೇನು ಬಂದ.
ಏಯ್ ಹಂಗಾದ್ರೆ ನೀನು ಮನೆ ಕೆಲ್ಸದವನ? ಅಲ್ಲ, ನಿಂಗೇನ್ ಜ್ಞಾನ ಮಾಡಿಲ್ವಾ? ಆ ಅಲ್ಲ, ಮೊದ್ಲು ಮನೆ ಯಜಮಾನ ಕಲ್ಸಿತಾರೆ, ನೀನ್ ಬರ್ಬೇಕು, ಮುಂದೆಗೆ ಓಡ್ ಬಂದ್ಬಿಟ್ಟೇನು. ಆ ಅಲ್ಲ, ಮನೆ ಕೆಲ್ಸದವ್ರಾಗಿ ಕೆಲ್ಸದವ್ರಾಗಿರ್ಬೇಕು, ಏನು ಬತ್ತಾವನೆ ಹೋಯ್ತಾನೆ ಅಂತಿದ್ರಲ್ಲ ಅಂತ ದೊಡ್ಡ ಯಜಮಾನ್ರುನ ನಿಂಗೇನ್ ಗೊತ್ತಾಗ್ತಿಲ್ವಾ? ಏ ಅಲ್ಲ, ಅದೇನು ಅಂತಾರೆ ಇದಂತವ್ರನ್ನ ಕೆಲ್ಸಕ್ಕೆ ಕಂಡವ್ರು. ನಾನಾಗಿದ್ರೆ ಕಿತ್ತು ಬಿಸಾಕ್ತಿದ್ದೆ. ನಮ್ಮನೆಗೆ ಯಾರನ್ನ ಕೆಲ್ಸದವ್ರಿಗೆ ಮಾತಾಡ್ಬೇಕು, ಏನಿಲ್ಲ ಗ್ರಾಚಾರ ಬಿಡಿಸ್ಬಿಡ್ತಿದ್ದೆ ಕೆಡಿಕೊಂಡು. ಅಲ್ಲ, ನಾನ್ ನೋಡು ನಿನಗ್ ಮರ್ಯಾದೆ ಕೊಟ್ಟು ಮಾತಾಡ್ಸ್ತಾ ಇದ್ದೀನಿ, ನಡಿದಾತಗೆ.
ತಪ್ಪು ತಿಳ್ಕೊಬೇಡಿ, ನನ್ನ ಗೆಳೆಯ ಸ್ವಲ್ಪ ಹಂಗೆ, ಎಲ್ಲದಕ್ಕೂ ನನ್ನೇ ಫಸ್ಟ್ ಕಳಿಸ್ತಾನೆ. ಅದಕ್ಕೆ ನೀನು ಒಳಗೋಗು, ನಾನು ಬರ್ತೀನಿ ಅಂತ ಹೇಳ್ದ. ನಿಮ್ಮ ಯಜಮಾನ್ರ ಜೊತೆ ಬರ್ತಾವನಮ್ಮ.
ಯವ್ವ ಯವ್ವ, ಆಗಿಂದ ಮಕ್ ಮಂಗಳಾರತಿ ಮಾಡಿರುವ ಇನ್ನ ನನ್ ಗೆಳೆಯ ಬುತ್ತವನೆ ಹೋಯ್ತವನೆ ಅಂತ ಮಾತಾಡ್ಸ್ತ್ಯಾ? ಆ ಅಂತ ದೊಡ್ಡ ಶ್ರೀಮಂತರುನ ಏನ ಏನ್ ನಿಂಗೇನ್ ಒಂದ್ಸತಿ ಅಂತ ಅರ್ಥ ಹಾಕಿಲ್ವಾ? ನೋಡು, ಇನ್ ಮ್ಯಾಲ ಅವ್ರನ್ನ ಸರ್ ಅಂತ ಕರಿ. ಹ್ಮ್ ಅದು ಬಿಟ್ಟು ಗೆಳೆಯ ಪಳಿಯ ಅನ್ಕೊಂಡು ನಮ್ಮ ಮನೆ ಅಳಿಯಾಗೋರವ್ರು. ನೆಟ್ಟು ಮಾತಾಡ್ಸು ನೀನು, ಮನೆ ಕೆಲ್ಸದವ್ರು ಕೆಲ್ಸದವ್ರಂಗಿರ್ಬೇಕು. ಬಂದ್ಬಿಟ್ಟ ನಂಗೆ.
ಗೆಳೆಯ, ಏನಾಯ್ತು?
ನಿಮ್ಮನ್ನ ಹೋಗೋ ಬಾರೋ ಅಂತೆಲ್ಲ ಮಾತಾಡ್ಸ್ತಾ ಇದ್ರು, ಅದಕ್ಕೆ ಹಿಂಗೆಲ್ಲ ಮಾತಾಡ್ಬಾರ್ದು ಕಣಪ್ಪ, ಯಜಮಾನ್ರನ್ನ ಸರ್ ಅಂತ ಕರಿಬೇಕು ಅಂತ ಹೇಳ್ತಿದ್ದೆ ಕಣಪ್ಪ. ಆ ನೋಡಿ, ಇಂಥವ್ರನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಾ ನೀವು.
ಗೆಳೆಯ ಬಾಯಿ ಕಡೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ನೋಡಿ, ಆ ಥರ ಎಲ್ಲ ಹೇಳ್ಬೇಡಿ ನೀವು. ಅವನು ನಾನು ಚಿಕ್ಕ ವಯಸ್ಸಿಂದ ಜೊತೆಲಿ ಬೆಳೆದವರು, ನನಗೆ ಸಂಬಂಧಿಕರು ಯಾರೂ ಇಲ್ಲ ಅಂತ ಅಂದಾಗ ಅವನು ನನ್ನ ನೆಗ್ಲಾಗಿದ್ದಾನೆ. ಇಬ್ಬರು ಜೊತೆಲಿ ಆಡ್ಕೊಂಡು ತಿನ್ಕೊಂಡು ಅವ್ನ ಮನೆ ಮನೆ ಕೆಲಸದವನೇ ಆಗಿರ್ಬೋದು, ಕೆಲಸದವ್ನ ಮಗನೇ ಆಗಿರ್ಬೋದು, ಅಂದ್ರೂ ಇಬ್ಬರು ಅಣ್ಣ ತಮ್ಮಂತಿರ್ತಾರ ಬೆಳೆದಿದ್ದೀವಿ ಮನೇಲಿ. ಸರಿನಾ? ಆ ಥರ ಎಲ್ಲ ಮಾತಾಡಬೇಡಿ ಅಮ್ಮ ನೀವು.
ಹೌದೇನ್ ಸರ್, ತಪ್ಪಾಯ್ತು, ನಂಗೆ ಗೊತ್ತಾಗಿಲ್ಲ. ಏನೋ ನಿಮ್ಮ ಮನೆ ಕೆಲ್ಸದವ್ರು ಅನ್ಕೊಂಡು ಆ ಥರ ಎಲ್ಲ ಮಾತಾಡ್ಬಿಟ್ಟೆ. ಕ್ಷಮಿಸ್ಬಿಡಪ್ಪ, ಗೊತ್ತಾಗ್ದಂಗೆ ಮಾತಾಡ್ದೆ.
ಹೋಗಿಲ್ಲಮ್ಮ, ಹೋಗ್ಲಿ ಬಿಡಿ, ನಾನೇ ಅದಕ್ಕೆಲ್ಲ ಏನು ಬೇಜಾರು ಮಾಡ್ಕೊಂಡಿಲ್ಲ. ನಿಮ್ಮ ನೀವು ಸರ್ಗಿರಂತೆಲ್ಲ ಕರಿಬೇಡಿ, ನನ್ನ ಹೆಸರು ರಾಹುಲ್, ರಾಹುಲ್ ಅಂತ ಕರೀರಿ, ಪರವಾಗಿಲ್ಲ.
ಏನೋ ಕಣಪ್ಪ, ಎಲ್ಲ ನಿನ್ ದೊಡ್ಡ ಗುಣ. ನಮ್ಮಂತ ಬಡವ್ರ ಮನೆಗೆ ಹುಡುಗಿ ಬೇಕು ಅನ್ಕೊಂಡ್ ಬಂದಿದ್ಯಲ್ಲ, ಅಯ್ಯೋ ಕೈ ಎತ್ತಿ ಮುಗಿತೀವಿ ಕಣಪ್ಪ. ಬರ್ರಿ, ಬಾ ಕುತ್ಕ ಬರಪ್ಪ, ಬಾ ಕುತ್ಕ. ನಮ್ಮ ಮನೆಯವರು ಬಂದ್ರ ರೀ ಬರ್ರಿ ಒಳಕ್ಕೆ, ಅದು ಯಾಕೊಳೆ ಅಲ್ಲಿ ನಿಂತಿದ್ದೀರಾ? ಇದೇನಪ್ಪ ಈ ಚೇರ್ ಮೇಲೆ ಕುತ್ಕೋತಿದ್ಯಾ? ಆ ಕೆಂಪ್ ಚೇರ್ ಮೇಲೆ ಕುತ್ಕೋ, ಅದು ಚಿನ್ನದ ಪಟ್ಟಿ ಹಾಕಿ ಮಾಡ್ಸಿರೋ ಚೇರ್ ಅದು. ಹ್ಞೂ, ನೀನ್ ಬರ್ತೀಯ ಅಂತ ಕ್ವಾಣೆ ಬೀಗ ತಗ್ಸ್ಬಿಟ್ಟು ಇಕ್ಸಿದೀವಿ ನಿನಗೆ ಅಂತ. ಕೂತ್ಕೊಳಪ್ಪ, ಕೂತ್ಕೋ ರಾಹುಲಪ್ಪ, ಕೂತ್ಕೊಳ್ಳಿ. ಹೇಳಿ ಅಂದ್ರಲ್ಲಿ ಮ್ಯಾಲ್ ಕೂತ್ಕೊಳ್ಳಿ.
ಇಷ್ಟೆಲ್ಲ ಯಾಕೆ ಮಾಡಕ್ಕೋದ್ರಿ?
ಅಲ್ಲ ಕಣಳಿ ಅಂದ್ರೆ ನೀವು ನಮ್ಮ ಮನೆ ಅಳಿಯಾಗೋರು, ಇಷ್ಟು ಮಾಡ್ದಿದ್ರೆ ಹೆಂಗೆ? ಕೂತ್ಕೊಳ್ಳಿ, ಕೆಂಪ್ ಚೇರ್ ಮೇಲೆ ಕುತ್ಕೊ, ಹೋಗಿ ಹೋಗಿ ಅಲ್ಲಿ ಕೂತ್ಕೊಳ್ಳಿ.
ಸರಿಮಾ ಆಯ್ತು. ಗೆಳೆಯ ಕೂತ್ಕೋ, ಅವ್ರ ಪ್ರೀತಿಯಿಂದ ಮಾಡಿದ್ದ ನೀನು ಬೇಡ ಅಂತ ಹೇಳ್ಬಾರ್ದು, ಕೂತ್ಕೋ. ಸರಿ ಗೆಳೆಯ, ನೀನು ಹೆಂಗೆ ಹೇಳ್ತೀಯೋ ಹಂಗೆ.
ಅಲ್ಲ ಇವನೇನು ಈ ದೊಡ್ಡ ಶ್ರೀಮಂತಾಗಿ ಈ ಮನೆ ಕೆಲ್ಸದವ್ನ ಹೇಳೋದು ಕೇಳೋದು ಮಾಡ್ತಾರಲ್ಲ. ಅಯ್ಯಯ್ಯಯ್ಯಯ್ಯ, ಈ ಹುಡುಗಂಗೆ ಬುದ್ಧಿಲ್ವಾ? ಬುದ್ಧಿ ಕಮ್ಮಿನ? ಏ, ಅದೇನ್ ಮಾಡ್ತಾ ಇದೀವಿ ಹೊರಗಡೆ ನೀವು? ಬನ್ನಿ ಒಳಕ್ಕೆ, ಅಳಿಯಂದ್ರು ಬಂದವ್ರೆ, ಹೋಗ ಅಲ್ಲಿ ಯಾರ ಕೈಲೋ ಮಾತಾಡ್ಕೊಂಡಿದ್ದೀರಲ್ಲ, ಬನ್ನಿ ಒಳಕ್ಕೆ, ಅವ್ರು ಅಳಿಯಂದ್ರು ಮಾತಾಡ್ಸಿ. ಅಯ್ಯಯ್ಯಯ್ಯ, ಒಂದೇ ಕಮ್ಮಿ ಇರು ಇರು ಒಂದ್ ನಿಮಿಷ. ಅಂದ್ರೆ ಸೋಮಿಸ್ಬಿಡಿ ಸೋಮಿಸ್ಬಿಡಿ, ಯಾರೋ ನಮ್ಮೂರವ್ರು ಬಂದಿದ್ರು, ಹೊಸಿ ಮಾತಾಡುತ್ತೆ ಮಾತಾಡ್ತಿದ್ದೆ.
ಅಯ್ಯೋ ಪರವಾಗಿಲ್ಲ ಅಂಕಲ್, ಕೂತ್ಕೊಳ್ಳಿ.
ಏನಪ್ಪ ಬೇರೆ ದೇಶದಿಂದ ಯಾವಾಗ ಬಂದೆ?
ನಾನು ಬೇರೆ ದೇಶದಿಂದ ಆಲ್ರೆಡಿ ಒಂದು ವಾರ ಆಯಿತು ಬಂದು. ನೀವು ಇಲ್ಲಿ ಯಾರೋ ಹೆಣ್ಣು ತೋರಿಸಿದ್ರಲ್ವಾ, ಹಂಗಾಗಿ ಹೆಣ್ಣು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೀವು ಹೆಂಗಿದ್ರು ನಿಮ್ಮ ಮನೇಲೆ ಒಂದು ವಾರ ಉಳ್ಕೋಬೋದು ಅಂತ ಹೇಳಿದ್ರಲ್ಲ, ಹಾಗಾಗಿ ಬಂದ್ವಿ.
ಅಳಿ ಅಂದ್ರೆ ಒಂದ್ ವಾರ ಏನು, ಎರಡ್ ತಿಂಗಳಿರಿ, ಒಂದ್ ವರ್ಷ ಇರಿ, ನಾವ್ ಏನು ಕೇಳೋಕಿಲ್ಲ.
ಇಲ್ಲ, ನಾವು ಬೇರೆ ದೇಶಕ್ಕೆ ಹೋಗ್ಬೇಕಾಗುತ್ತೆ, ಸ್ವಲ್ಪ ಕೆಲಸಗಳು ಇರ್ತವೆ, ಅಲ್ಲಿ ಹೋಗಿ ಬಂದು ಮಾಡಬೇಕಾಗುತ್ತೆ, ಹಂಗಾಗಿ ಒಂದು ವಾರ ಫ್ರೀ ಮಾಡ್ಕೊಂಡು ಬಂದಿದ್ದೀನಿ.
ಓ, ಬೇರೆ ದೇಶಕ್ಕೆಲ್ಲ ಹೋದಿರಾ? ಹಂಗಾರೆ ಬೇರೆ ದೇಶದಲ್ಲೂ ನಮ್ಮಂಗೆ ಇರ್ತಾರ ಜನಗಳು?
ಹಾಂ, ಅಲ್ಲಿ ತುಂಬ ಮಾಡರ್ನ್ ಆಗಿರ್ತಾರೆ.
ಮಾಡೋದು ಅಂದ್ರೆ ಹುಡುಗಿಯರು ಲಂಗ, ಜೀನ್ಸು, ಪ್ಯಾಂಟು, ಚಡ್ಡಿ ಹಾಕೊಂತಿರ್ತಾರಲ್ವಾ? ಗೊತ್ತು ಕಂಡು ನೋಡಿದ್ವಿ ಹೇಳಪ್ಪ ಟಿವಿನಾಗೆ.
ಹಾಂ ಹೌದೌದು.
ಹೋಗ್ ಬಾಯ್ ಮುಚ್ಕೊಂಡು ಅಲ್ಲಿ ಟೀ ಕಾಫಿ ಏನೇನೆಲ್ಲ ರೆಡಿ ಮಾಡಿದ್ಯಾ ಅಳೇದು ತಂದ್ಕೊಡು. ಅದು ಬಿಟ್ಟು ಕಥ ಹೊಡ್ಕೊಂಡಿದ್ದಾಳೆ, ಹೋಗಮ್ಮಿ. ಅಯ್ಯ ಇರು, ಅದು ಯಾಕಂಗಾಡಿಯ? ಇರು ಒಂದ್ ನಿಮಿಷ ತೋರಿಸ್ತೀನಿ.
ಏಯ್ ಏ ಲಕ್ಷ್ಮಿ, ಅಲ್ಲೇ ಏನ್ ಮುಸ್ರೆ ತಿಕ್ಕೊಂಡ್ ಕೂತ್ಬಿಟ್ರೆ ಮುಗ್ದೋಯ್ತಲ್ವಾ ಬದುಕ್ ತಿಂದು. ಎದ್ ಬನ್ನಿ, ಅಲ್ಲಿ ಅವಳಿ ಎದ್ರು ಬಂದವ್ರೆ, ಟೀ ಕಾಯಿಸಿ ಜಲ್ದಿ ಬಾ. ಟೀ ಕಾಯಿಸಿದ್ಯಾ ಕಾಯಿಸಿಲ್ವಾ ಇನ್ನವ?
ಅಯ್ಯೋ ಅಮ್ಮೋರೆ, ಬಂದ್ಬಿಟ್ರಾ? ಅಮ್ಮೋರೆ, ಕಾಯಿಸಿದ್ದೀರ ಅಮ್ಮೋರೆ?
ಏನ್ ಕಾಯಿಸಿದ್ಯೋ ಏನ್ ಕಾತಿಯೋ? ಹಾ, ಅಲ್ಲೇ ಮೂರೊತ್ತು ಮುಸ್ರೆ ತಿಕ್ಕೊಂಡು ಪಾತ್ರೆ ಬೆಳಿಕೊಂಡು ಬಿದ್ದಿರ್ತಾಳೆ. ಹ್ಮ್, ಅಲ್ಲ ಮಟ್ಟ ಮನೆಗ್ ನೆಂಟ್ರು ಗಿಟ್ರು ಬಂದಾಗ ಏನಾರ ಕೊಡದ ಮಾಡದ? ಏನು ಇಲ್ಲ ನಿಂಗೆ. ಹ್ಮ್, ಹೋಗು ಕ್ವಾಣ್ಗೋಯ್ಬಿಟ್ಟು ಆ ನನ್ ಮಗಳು ಹೊಳಿಯಾದ್ಲ ನೋಡ್ಕೊಂಬ ಹೋಗು ಜಲ್ದು. ಹೊಳಿಯಾದ್ರು ಬಂದವರಲ್ಲ ಅಲೆಯ.
ಸರಿ ಅಮ್ಮೋರೆ.
ಯಾಕಪ್ಪ ಹಂಗೆ ನಿಂತಿದ್ಯಾ? ಕೂತ್ಕೊ ಬಾ, ಕೂತ್ಕೊ ಬಾ ಇಲ್ಲಿ. ಇರು, ಅಲ್ಲೊಂದ್ ಚೇರ್ ಐತೆ ತಕೊಂಬರ್ತೀನಿ, ಕೂತ್ಕೊ ಬಾಪ.
ಅಂಕಲ್ ಪರವಾಗಿಲ್ಲ, ನಾನೇ ತಗೊಬರ್ತೀನಿ, ನೀವ್ಯಾಕೆ ದೊಡ್ತೀರಾ, ಕೂತ್ಕೊಳ್ಳಿ.
ನಿನ್ ವಿಷಯ ಕೇಳಿ ನಂಗಂತುವ ತುಂಬಾ ಬೇಜಾರಾಯ್ತು ಕಣಪ್ಪ. ಯಾರಿಗಾದ್ರೂ ಈ ತರ ಆಗ್ಬಾರ್ದಿತ್ತು. ಏನ್ ಮಾಡ್ತಪ್ಪ, ಎಲ್ಲವ ನಮ್ಮ ಹಣೆ ಬರ.
ಹಾಂ ಅಂಕಲ್, ಏನು ಮಾಡೋಕ್ಕಾಗುತ್ತೆ? ಹಣೆ ಬರ್ದಲ್ಲಿ ಬರ್ದಿರೋದೇ ಯಾರಾದ್ರೂ ಅಳ್ಸೋಕ್ಕಾಗುತ್ತಾ? ಏನೋ ಬುಡಿ ಹೋಗ್ಲಿ, ಇದೇನು ಮಾಡೋಕ್ಕಾಗತ್ತು.
ಬಿಡಪ್ಪ, ಯಾವ್ದು ಮನ್ಸ್ ಕಚ್ಕೋಬೇಡ ಆಯ್ತಾ? ನನ್ ಮಗಳು ದೇವತೆ ಅಂತವಳು ಕಣಪ್ಪ, ದೇವತೆ ಅಂತವಳು. ಅವಳು ಮದುವೆ ಆಗಿ ನೆಮ್ಮದಿಯಾಗಿರಪ್ಪ ಜೀವನದಲ್ಲಿ. ಅಲ್ಲ, ಇವ್ರು ಏನ್ ಇವ್ರು ಮನೆ ಕೆಲ್ಸದವ್ರಾಗ್ಬಿಟ್ಟು ಆ ಈಗ ಕೂತವ್ರಲ್ಲ, ಚೇರ್ ಮೇಲೆ ಚೇರ್, ಕಾಲ ಕಾಲ್ ಮೇಲೆ ಕಾಲಕ್ಕಿಡು ಯೋಟಿರ್ಬೇಕು ದಿಮಾಕ್ ಇವ್ರಿಗೆ. ಯವ್ವ ಯವ್ವ ಯವ್ವ, ಇಂಥವ್ರ ಕೆಲ್ಸದವ್ರು ಒಂದ್ ಐದಾರು ಜನ ಇದ್ಬಿಡ್ಬೇಕು ಮನೆಗೆ, ದೊಂಸ ದೊಂಸ ಮಾಡ್ಬಿಡ್ತಾರೆ ಮನೆಯ.
ಆಂಟಿ ಏನಾಯ್ತು?
ಯಾರಿಲ್ಲ, ಕೂತ್ಕ ಕೂತ್ಕ. ಅಭಿ ಹೋಗು, ನಿನ್ ಮಗಳು ಕರ್ಸು ಜಲ್ದು. ಅಳಿಯಂದ್ರು ಪಾಪ, ಅವ್ರಿಗೇನ್ ಕೆಲ್ಸ ಆಯ್ತು ಕಾರ್ಯ ಆಯ್ತು, ಇನ್ನು ಇಲ್ಲ ಕೂತವ್ರೆ. ಕರ್ಸಬಿ ಅವಳನ್ನ. ಅಳಿ ಅಂದ್ರೆ ಒಂದ್ ನಿಮಿಷ ಕರಿತೀನಿ ಕರಿತೀನಿ. ಗೀತಾ, ಗೀತಾ ಮಗಳೇ, ಬಾ ಮಗಳೇ, ಬಾ ಇಲ್ಲಿ, ಬೇಗ ಬಾಮ್ಮ, ಅಳಿಯಂದ್ರು ಕಾಯ್ತಾ ಇದ್ದಾರೆ ನಿನ್ಗೋಸ್ಕರ.
ಪರವಾಗಿಲ್ಲ ಪರವಾಗಿಲ್ಲ, ಲೇಟಾಗಿ ಬರಲಿ, ನನಗೇನು ಅಭ್ಯಂತರ ಇಲ್ಲ.
ಅಳಿ ಅಂದ್ರೆ ನಿಮ್ ಮುಖ ನೋಡಿದ್ರೆ ಗೊತ್ತಾಗಲ್ವಾ? ನೋಡಿ, ನನ್ನ ಮಗಳಿಗೋಸ್ಕರ ನೀವೆಷ್ಟು ಆತುರಿತಾ ಇದ್ದೀರಾ. ಒಂದ್ ನಿಮಿಷ ಬರ್ತಾಳೆ ಇರಿ ಅಳಿ ಅಂದ್ರೆ. ಮಮ್ಮಿ, ಒಂದ್ ನಿಮಿಷ ಬಂದೆ, ರೆಡಿ ಆಗ್ತಾ ಇದ್ದೀನಿ. ಬೇಗ ಬಾ ಮಗಳೇ. ಹಾಯ್ ನೋಡಪ್ಪ, ಇವಳೇ ನನ್ನ ಮಗಳು, ಆ ಗೀತಾ ಅಂತ ಇವಳ ಹೆಸರು. ಇವಳು ಬೆಂಗಳೂರ್ನಾಗ ಓದೋಳ್ ಕಣಪ್ಪ. ಇವಳೇನು ಇಲ್ಲೋ ಹಳ್ಳಿಲಿ ಓದೋಳಲ್ಲ, ಬೆಂಗಳೂರ್ನಾಗ ಓದ್ಕೊಂಡು ಹಳ್ಳಿನೇ ಚಂದ ಅಂತ ಇಲ್ಲಿಗೆ ಬ ಇಲ್ಲಿ ಬಂದು ಇಲ್ಲಿದ್ದರೆ ಕೆಲ್ಸಕ್ಕೆ ಹೋಯ್ತಿದ್ಲು. ನಮ್ಮಂತ ಶ್ರೀಮಂತರಿಗೆ ಇದು ಯಾಕಪ್ಪ ಕೆಲಸ ಅಂತ ಮನೆಗೆ ಇರ್ಸಿದ್ದೋ ಕಣಪ್ಪ. ರಾಡಿ ರಾಡಿ ಹಂಗ್ ಸಾಕಿದೀವಿ ಕಣಪ್ಪ ನನ್ನ ಮಗಳದ.
ಓ ಹೌದಾ? Hi Geetha.
Hi Rahul, ನಿನ್ನ ಹೆಸರನ್ನ ಹೇಳಿದ್ರು ನಮ್ಮಪ್ಪ. ನೀವು ತುಂಬಾ ಚೆನ್ನಾಗಿದ್ದೀರಾ ನೋಡಕ್ಕೆ.
Thank you thank you, ನೀವು ಅಷ್ಟೇ ತುಂಬ ಚೆನ್ನಾಗಿದ್ದೀರಾ.
Thank you thank you so much. ಏನ್ ತಿಂತೀರಾ, ಏನ್ ಕುಡಿತೀರಾ? ಮತ್ತೆ ನಾನು ನಿಮ್ಗೋಸ್ಕರ, ನೀವು ಮೊದಲೇ ಫಾರಿನಿಂದ ಬಂದವರಲ್ವಾ, ಹಾಗಾಗಿ ಪಿಜ್ಜಾ ಬರ್ಗರ್ ಎಲ್ಲನೂ ಆರ್ಡರ್ ಮಾಡಿಸಿದ್ದೀರಿ, ಇನ್ನೇನ್ ಬರುತ್ತೆ.
ಓ ಹೌ- ಹೌದಾ? ಅಯ್ಯೋ, ಅಷ್ಟೊಂದೆಲ್ಲ ತೊಂದರೆ ಯಾಕೆ ತೊಗೊಳಕ್ ಹೋದ್ರಿ? ಪರವಾಗಿಲ್ಲ, ನಾನು ಏನಿದ್ರು ತಿಂತೀನಿ.
ಸರಿ ಸರಿ. ಮಮ್ಮಿ, ಅವ್ನು ಯಾರಲ್ಲಿ ಕೂತಿರೋನು? ಅಲ್ಲ, ಮನೆ ಕೆಲಸದವನ್ ತರ ಇದ್ದಾರೆ, ಅವನನ್ನ ಯಾಕೆ ಮಮ್ಮಿ ಅಲ್ಲಿ ಕೂರ್ಸಿದೀರಾ? ಬಾಯ್ ಮುಚ್ಕೊಂಡಿರು ಆ, ನೀನು ಅವ್ರ ಜೊತೆ ಮಾತಾಡು. ಈ ಒಂದು ವಿಷಯವ ನಾನು ನೋಡ್ಕೊತೀನಿ, ನೀನ್ ತಲೆಗೆಡ್ಸ್ಕೊಬೇಡ. ಅವ್ರ ಬದಲು ಎದ್ದು ಓಡ್ಸು ಮಮ್ಮಿ ಆಚೆಗೆ. ಛೀ, ಬರೀ ಕೆಲಸದವರೆಲ್ಲ ಬಂದು ಇಲ್ಲಿ ಕುತ್ಕೊಂಡ್ರೆ ಏನ್ ಚೆನ್ನಾಗಿರುತ್ತೆ ಹೇಳು? ಸುಮ್ನಿರು ಮಗ, ಅವನಿಗೆ ಗೊತ್ತಿರೋನಂತೆ. ಸುಮ್ಮನಿರು ನೀನು, ನಾನು ನೋಡ್ಕೊತೀನಿ ಅವನ್ನ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ. ಹುಷಾರಿಲ್ದಿರೋ ಕಾರಣದಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ ಕರೆಕ್ಟಾಗಿ ಮೂರು ದಿವಸದಿಂದ. ದಯಮಾಡಿ ಎಲ್ಲ ಕ್ಷಮಿಸಬೇಕು. ಹೀಗೆ ಸಪೋರ್ಟ್ ಮಾಡಿ, ಬರ್ತೀವಿ.